ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಪಾರ್ಕ್ ಸ್ಕೂಲ್ ಪಕ್ಕ ಹಳೆ ತಾಲೂಕು ಆಫೀಸ್ ರಸ್ತೆ ಹತ್ತಿರದ ಹರಿ ಓಂ ಜೈ ಸದ್ಗುರು ಓಂ ಶ್ರೀ ಚೌಡೇಶ್ವರಿ ಮಾತಾ ದೇವಾಲಯದಲ್ಲಿ ಆಷಾಢ ಮಾಸದ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತಿರುವ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪಾರ್ಕ್ ಸ್ಕೂಲ್ ಪಕ್ಕ ಹಳೆ ತಾಲೂಕು ಆಫೀಸು ರಸ್ತೆಯ ಸರ್ವಶಕ್ತಿಯಾತ್ಮಕ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಹಿಂದೂ ಹಬ್ಬಗಳು ಬಂದಾಗ ಈ ದೇವಾಲಯದಲ್ಲಿ ಅನೇಕ ವಿಶೇಷ ವಿಶಿಷ್ಟವಾಗಿ ಪೂಜಾ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತಾ ಬರ್ತಿದೆ. ಅದರಂತೆ ಆಷಾಢ ಮಾಸದ ಪೂಜಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯುತ್ತದೆ. ದಿನಾಂಕ 4/7/2025 ಶುಕ್ರವಾರದಂದು ಸಂಜೆ 6ರಿಂದ 7 ಗಂಟೆಯವರೆಗೂ ಆಷಾಢ ಮಾಸದ ಶುಕ್ರವಾರ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ಭಜನೆ ಕಾರ್ಯಕ್ರಮವನ್ನ ಬೊಮ್ಮಾವರ ಶಾಲೆಯ ಸಂಗೀತ ಶಿಕ್ಷಕಿ ಪೂರ್ಣಿಮಾರವರ ತಂಡದಿಂದ ಹಾಗೂ ಆರ್ಯನ್ ಮತ್ತು ವಾಣಿ ವಿದ್ಯಾ ಆಶ್ರಯ ಯಲಿಯೂರು ಭಜನೆ ಮಂಡಳಿಯಿಂದ ಭಜನೆ ಕಾರ್ಯಕ್ರಮಗಳು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಸರ್ವಶಕ್ತಿಯಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯ ಟ್ರಸ್ಟ್ನ ಪಿ ಗಂಗಾಧರರವರು ಪೂಜಾ ಕಾರ್ಯಕ್ರಮದ ಬಗ್ಗೆ ಮಾತನಾಡಿ, ಆಷಾಢ ಮಾಸ ಹಾಗೂ ಶ್ರಾವಣ ಮಾಸದ ಶುಕ್ರವಾರ ದೇವಿಗೆ ವಿಶೇಷ ವಿಶಿಷ್ಟವಾಗಿ ಪೂಜಾ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೀತಾ ಇದೆ. ಪ್ರತಿ ತಿಂಗಳು ನಡೆಯುವ ಅಮಾವಾಸ್ಯೆ ಪೂಜೆ, ಪೂರ್ಣಿಮೆಯದಂದು ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ದಾಸೋಹ ನಡೆಸಲಾಗ್ತಾ ಇದ್ದು, ಪ್ರತಿ ಶುಕ್ರವಾರ ರಾಹುಕಾಲ ಪೂಜೆ, ಮಂಗಳವಾರ ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಅಂತ ಹೇಳಿ ತಿಳಿಸಿದ್ರು. ಆಷಾಢ ಮಾಸದ ವಿಶೇಷ ಅಲಂಕಾರಗಳು ಹಾಗೂ ಪ್ರತಿ ಶುಕ್ರವಾರ ಪೂಜಾ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯುತ್ತಾ ಇದೆ. ಇನ್ನು 27/6/2025ರಂದು ದೇವಿಗೆ ಬಾದಾಮಿ ಅಲಂಕಾರ, 4/7/2025ರಂದು ಶುಕ್ರವಾರ ಕೊಲ್ಲಾಪುರ ಮಹಾಲಕ್ಷ್ಮಿ ಅಲಂಕಾರ, 10/7/2025ರಂದು ಗುರುವಾರ ಗುರು ಪೌರ್ಣಮಿ ಪ್ರಯುಕ್ತ ಶ್ರೀ ಸತ್ಯನಾರಾಯಣ ಪೂಜೆ ದಾಸೋಹ ಸೇವೆ, 11/7/2025ರಂದು ಶನಿವಾರ ಬಟ್ಟಲು ಅಡಿಕೆ ಅಲಂಕಾರ, 18/7/2025ರಂದು ಶನಿವಾರದಂದು ವಿಶೇಷ ಹೂವಿನ ಅಲಂಕಾರಗಳು ಸರ್ವಶಕ್ತಿಯಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನಡೆಯುತ್ತದೆ. ಇನ್ನು ಸರ್ವ ಭಕ್ತಾದಿಗಳು, ಸಾರ್ವಜನಿಕರು ದೇವಾಲಯಕ್ಕೆ ಆಗಮಿಸಿ ದೇವಿಯ ದರ್ಶನವನ್ನ ಪಡೆದು ದೇವಿ ಕೃಪೆಗೆ ಪಾತ್ರರಾಗಿ ತೀರ್ಥ ಪ್ರಸಾದವನ್ನ ಸ್ವೀಕರಿಸಲು ಶ್ರೀ ಚೌಡೇಶ್ವರಿ ದೇವಾಲಯದ ಟ್ರಸ್ಟ್ನ ಪಿ ಗಂಗಾಧರ್ ಅವರು ವಿನಂತಿಸಿದ್ದಾರೆ. 4/6/2025ನೇ ಶುಕ್ರವಾರದಂದು ಸರ್ವಶಕ್ತಿಯಾತ್ಮಕ ಶ್ರೀ ಚೌಡೇಶ್ವರಿ ದೇವಿಗೆ ಕೊಲ್ಲಾಪುರ ಮಹಾಲಕ್ಷ್ಮಿ ಅಲಂಕಾರ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ರೀತಿ ವಿಶೇಷ ಹೂಗಳಿಂದ ಅದ್ಭುತ ಅಲಂಕಾರವನ್ನ ಮಾಡಲಾಗಿತ್ತು. ನಾಳೆ ಶನಿವಾರವೂ ಕೂಡ ಇದೇ ಅಲಂಕಾರ ಇರುತ್ತೆ. ಆಷಾಢ ಮಾಸದ ಪ್ರತಿ ಶುಕ್ರವಾರದ ಸಂಜೆ 8:30ಕ್ಕೆ ಸಾಮೂಹಿಕವಾಗಿ ಕುಂಕುಮಾರ್ಚನೆಯಲ್ಲಿ ಸುಮಂಗಲಿಯರು ಭಾಗವಹಿಸಬಹುದು.
ದಯವಿಟ್ಟು ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು ದೇವಾಲಯಕ್ಕೆ ಆಗಮಿಸಿ ದೇವಿಯವರ ದರ್ಶನವನ್ನ ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಲು ವಿನಂತಿಸುತ್ತಿರುವ ಶ್ರೀ ಚೌಡೇಶ್ವರಿ ದೇವಾಲಯ ಟ್ರಸ್ಟ್ನ ಪಿ ಗಂಗಾಧರ್ ಅವರು ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಸಿ ಅಶ್ವಥ್ ನಾರಾಯಣಪ್ಪ, ಟ್ರಸ್ಟಿಗಳಾದ ಎನ್ ಮುನಿರಾಜು, ಪಾಪಣ್ಣ, ಬಸವರಾಜ್, ಹನುಮಂತಪ್ಪ, ತೇಜುಕುಮಾರ್, ನಾರಾಯಣಪ್ಪ, ಶ್ರೀರಾಮಯ್ಯ, ಗೋಪಾಲ್ ಇನ್ನಿತರರು ಹಾಜರಿದ್ದರು.
ಆಮೇಲೆ ಬಂದರೆ ಎಲ್ಲರಿಗೂ ಹೇಳಿ. ಮಗಳು ಅಲ್ಲೇ ಇದ್ದಾಳೆ. ದೇವನಹಳ್ಳಿ ಚೌಡೇಶ್ವರಿ ದೇವಾಲಯ ಈ ದಿನ ದೇವನಹಳ್ಳಿ ಚೌಡೇಶ್ವರಿ ದೇವಿ.
ಜ್ಯೋತಿಷಾಂತರೂಪನು ಚೈತನ್ಯನು ಪ್ರಕಾಶನು.
ಜ್ಯೋತಿ ಶಾಂತರೂಪನು ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು ನಾನಾತ್ಮದಿಂದ ಈ ಜಗದಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.